ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯ ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು, ಶ್ರೀರಾಮಾಯಣ ಪಾತ್ರ ಪ್ರಪಂಚ, ಅಧ್ಯಾಯ ಒಂಬತ್ತು, ಶ್ರೀರಾಮಚಂದ್ರನ ಪಾತ್ರದ ಪರಿಚಯದ ಮೊದಲನೆಯ ಭಾಗ. ಭಾರತೀಯರಿಗೆ ಮಾನವ ಜನ್ಮದ, ಮಾನವ ಪ್ರಜ್ಞೆಯ, ಮಾನವತೆಯ, ಮಾನವೀಯತೆಗಳ ಘನತೆ, ಗಾಂಭೀರ್ಯ, ಎತ್ತರ, ಭವ್ಯತೆ, ಸಾರ್ಥಕತೆಗಳ ಮಹೋನ್ನತ ಕಲ್ಪನೆಯನ್ನು ಮಾಡಿಕೊಟ್ಟಿರುವ ಮಹಾಪಾತ್ರ ವಾಲ್ಮೀಕಿ ರಾಮಾಯಣದ ಶ್ರೀರಾಮಚಂದ್ರನದು. ಅವನು ಮರ್ಯಾದಾ ಪುರುಷೋತ್ತಮನೆಂಬ ಸಾಮಾನ್ಯ ವರ್ಣನೆ ಸಾಮಾನ್ಯರ ನಾಲಿಗೆಯಲ್ಲಿ ಇಂದು ಇರುವುದೇ ಇದಕ್ಕೆ ಸಾಕ್ಷಿ. ಮರ್ಯಾದೆ ಎಂದರೆ ಎಲ್ಲೆ ಕಟ್ಟು, ಮಿತಿ. ಅಸಂಸ್ಕೃತನ ಪಾಲಿಗೆ ಮಾನವೀಯತೆಯ ಎಲ್ಲೆಕಟ್ಟು ಅವನ ತೀರ ಸಮೀಪದಲ್ಲೇ ಇರುತ್ತದೆ. ದೌರ್ಬಲ್ಯಗಳು, ವ್ಯಸನಗಳು, ಅಸಹಾಯಕತೆಯ ಪ್ರಾಣಿಮಟ್ಟದ ವ್ಯಾವಹಾರಿಕತೆಯು, ಧ್ಯೇಯರಹಿತವಾದ ಸ್ವಾರ್ಥಪರತೆಯೇ ಮಾನದಂಡವಾಗುವ ಶೀಲ ನಡವಳಿಕೆಗಳು ಇವೇ ನಮ್ಮ ನಿಮ್ಮ ಮರ್ಯಾದೆ. ಶ್ರೀರಾಮಚಂದ್ರ ಈ ಮರ್ಯಾದೆಯನ್ನು ಗಗನದೆತ್ತರಕ್ಕೇರಿಸಿ ತೋರಿಸಿ ಮಾನವ ಎಷ್ಟು ದೊಡ್ಡವನಾಗಿ, ಎಷ್ಟು ಅರ್ಥಪೂರ್ಣವಾಗಿ ತನ್ನ ಬಾಳನ್ನು ತನಗಾಗಿಯೂ ಇತರರಿಗಾಗಿಯೂ ಬಾಳಬಲ್ಲನೆಂಬುದನ್ನು ತನ್ನ ಆಚರಣೆಯಿಂದಲೇ ತೋರಿಸಿಕೊಟ್ಟು ಭಾರತೀಯರ ಹೃದಯಗಳಲ್ಲಿ ಎಂದೆಂದಿಗೂ ತನ್ನ ಸ್ಥಾನವನ್ನು ಕಾಯ್ದಿಟ್ಟುಕೊಂಡಿದ್ದಾನೆ. ಅವನ ದಿವ್ಯ ಅನುಕರಣೆಯ ಚರಿತ್ರೆಯೇ ಶ್ರೀರಾಮಾಯಣ. ಭಾರತೀಯರು ನಂಬಿ ಬಂದಿರುವ ಎಲ್ಲ ಮಹಾಮೌಲ್ಯಗಳಿಗೂ ಶ್ರೀರಾಮನೇ ಆದರ್ಶವೆಂಬುದು ಅತ್ಯುಕ್ತಿಯಲ್ಲ. ಈ ಮಾಲೆಯಲ್ಲಿ ಈ ಪಾತ್ರ ಪರಿಚಯವನ್ನು ಮಾಡಿಕೊಡುವುದಕ್ಕಿಂತ ಇನ್ನೊಂದು ಕಠಿಣತರ ಕೆಲಸ ಈ ಲೇಖಕನಿಗಿರಲಾರದು. ಏಕೆಂದರೆ ಇಡೀ ರಾಮಾಯಣದ ಜೀವಾಳವೇ ಅವನು. ಯಾವ ಇತರ ಪಾತ್ರ ಪರಿಚಯಕ್ಕೂ ಇವನೇ ಮೂಲಾಧಾರ ವಸ್ತು, ಮೂಲದ ಕೊಂಡಿ. ಈಗಾಗಲೇ ಈ ಹಿಂದಿನ ಪಾತ್ರ ಪರಿಚಯದ್ವಾರ ಸಾಕಷ್ಟು ರಾಮಪಾತ್ರ ಪರಿಚಯವೂ ಓದುಗರಿಗೆ ಆಗಿದೆ. ಆದರೂ ಸಮಗ್ರ ರಾಮಾಯಣವನ್ನೇ ಮತ್ತೆ ಪುನರುಕ್ತಿ ಇಲ್ಲದಂತೆ ಪರಿಚಯ ಮಾಡಿಕೊಡಬೇಕಾದ ಹೊಣೆ ಈಗ ಉಂಟು. ಪ್ರಸಂಗಗಳು, ಧರ್ಮ ಸಂಕಟ ಸಂದರ್ಭಗಳು, ಗುಣಗಳು, ವಿಮರ್ಶನೀಯ ರಸ್ಯ ರಹಸ್ಯ ವಿಚಾರಗಳು, ವಾಲ್ಮೀಕಿ ಮುನಿಯ ಉಕ್ತಿ ಮರ್ಮಗಳು, ಸಾಲುಗಳ ಶ್ಲೋಕಗಳ ಹಿಂಬದಿಯ ಹಿನ್ನೆಲೆಯ ಧ್ವನಿಗಳು ಒಂದೇ ಎರಡೇ ಎಷ್ಟನ್ನು ವಿವರಿಸಿದರೆ ತಾನೇ ಶ್ರೀರಾಮಪಾತ್ರದ ಪೂರ್ಣ ಪರಿಚಯ ಸಾಧ್ಯ.
ನೂರಾರು ದೀಪಗಳ ಸ್ತಂಭದ ಒಂದು ಗೋಪುರಾಕಾರದ ದೀಪಾರತಿಯನ್ನು ಮೂರು ನಾಲ್ಕು ಸಲವೂ ಸುಂದರ ರಾಮನಿಗೆ ಎತ್ತಿ ಬೆಳಗಿಯೂ ತೃಪ್ತಿಯಾಗದ ಆರಾಧಕನ ಪಾಡೇ ನಮ್ಮದೂ ನಿಮ್ಮದೂ ಆಗುತ್ತದೆ. ಆಗಲಿ ಎನ್ನುವಿರಾದರೆ ಇಗೋ ಓದಿ. ಉತ್ತಮ ಪುತ್ರನಾಗಿ, ಆದರ್ಶಪತಿಯಾಗಿ, ನೆಚ್ಚಿನ ಸ್ನೇಹಿತನಾಗಿ, ಮೆಚ್ಚಿನ ಸೋದರನಾಗಿ, ಪ್ರೀತಿಯ ಪ್ರಭುವಾಗಿ, ಧರ್ಮದ ಆರಾಧಕನಾಗಿ, ಆ ಧರ್ಮದ ಸಾಕಾರ ಮೂರ್ತಿಯೇ ಆಗಿ, ವಿಚಾರವಂತ ಹೊಣೆಗಾರ ಚಕ್ರವರ್ತಿಯಾಗಿ, ಪ್ರಜೆಗಳ ಕಷ್ಟ ಸುಖ ಅರಿತು ಸ್ಪಂದಿಸಿ ದಕ್ಷ ಆಡಳಿತಗಾರನಾಗಿ, ಸೌಂದರ್ಯೋಪಾಸಕರಾಗಿ, ಋಷಿ ಮುನಿಗಳ ಕಟ್ಟ ಕಿಂಕರನಾಗಿ, ಸೌಜನ್ಯಕ್ಕಿನ್ನೊಂದು ಹೆಸರಾಗಿ, ಇಂದ್ರಿಯ ನಿಗ್ರಹವುಳ್ಳ ಯೋಗೀಶ್ವರನಾಗಿ, ನಿಸ್ವಾರ್ಥ ಪ್ರಜಾಸೇವಕನಾಗಿ, ದೀನ ದಲಿತರ ಆಪ್ತ ಬಂಧುವಾಗಿ, ಪತಿತರಿಗೆ ಪಾವನನಾಗಿ, ಯೋಗಿಗಳಿಗೆ ಧ್ಯೇಯನಾಗಿ, ಅಸೂಯೆಪಟ್ಟವರಿಗೂ ಅನುಕರಣೀಯನಾಗಿ, ಗುಣನಿಧಿಯಾಗಿ, ಬಯ್ಯ ಬಂದವರನ್ನು ವಿಶುದ್ಧ ಸತ್ವರನ್ನಾಗಿಸಿಕೊಂಡಾಡುವಂತೆ ಮಾಡುವ ಉದಾತ್ತ ಶೀಲ ಚಾರಿತ್ರ್ಯ ಭೂಷಣನಾಗಿ, ಲಕ್ಷ ಕೋಟಿ ಕೋಟಿ ಭಕ್ತ ಜನರ ಆರಾಧ್ಯ ದೈವನಾಗಿ, ಅವರೆಲ್ಲರ ಹೃದಯ ಸಿಂಹಾಸನಗಳಲ್ಲಿ, ಹೃದಯ ದೇಗುಲಗಳಲ್ಲಿ ಇಂದಿಗೂ ಎಂದಿಗೂ ಎಂದೆಂದಿಗೂ ರಾರಾಜಿಸುವ ಮಹಾಪುರುಷ ಶ್ರೀರಾಮಚಂದ್ರ. ನಾವು ಹೇಳಬೇಕಾದುದನ್ನೆಲ್ಲ ಇಲ್ಲಿ ಸಂಕ್ಷೇಪವಾಗಿ ಹೇಳಿ ಆಯಿತು. ಏನು ತಿಳಿಯಿತು? ತಿಳಿಯಲಿಲ್ಲವೆನ್ನುವವರಿಗೆ ಮತ್ತೆ ಇಡೀ ರಾಮಾಯಣವನ್ನೇ ಪತ್ರಿಕೆಯ ಅಡಕದಲ್ಲಿ ಹೇಳಬೇಕಾದುದೇ ಈಗ ನಮಗಿರುವ ಕಷ್ಟ. ಅಲ್ಲೊಂದು ಇಲ್ಲೊಂದು ಮುಖ್ಯ ಮಾರ್ಮಿಕ ವಿವರಣೆಗಳನ್ನು ಮಾತ್ರ ಎತ್ತಿಕೊಂಡು ಯತ್ನಿಸೋಣ. ತ್ಯಾಗಮೂರ್ತಿ ಶ್ರೀರಾಮಚಂದ್ರನಲ್ಲಿ ಶೀಲ, ರೂಪ, ಪರಾಕ್ರಮ, ವೀರ್ಯ, ಧರ್ಮಜ್ಞತೆ, ಸತ್ಯಪ್ರಿಯತೆ, ದೃಢ ವೃತನಿಷ್ಠೆ, ಶರಣಾಗತರನ್ನು ಕೈಬಿಡದ ಔದಾರ್ಯ, ದೋಷಿಗಳಲ್ಲೂ ಗುಣವನ್ನೇ ಕಾಣುವ ವಾತ್ಸಲ್ಯ, ಶಾಂತ ಸ್ವಭಾವ, ಸಂಯಮ, ಅಮೋಘವಾದ ಅಸ್ತ್ರ ಶಸ್ತ್ರ ಶಕ್ತಿ, ಗುರುಪರಾಯಣತೆಗಳೇ ಮೊದಲಾದ ಸಹಸ್ರಾರು ಗುಣಗಳೇ ಮನೆ ಮಾಡಿಕೊಂಡಿದ್ದರೂ ಈ ಒಂದೊಂದನ್ನೂ ವಿವರಿಸ ಹೊರಟರೂ ಒಂದು ರಾಮಾಯಣವೇ ಅವು ಆಗುವುದಾದರೂ ಇಂದಿನ ನಮಗೆ ಮಾರ್ಗದರ್ಶಕವಾದ ಅನುಕರಣೀಯವಾದ, ಆದರೆ ತಲೆ ತಿರುಕರಿಗೆ ವಿಪರೀತಾರ್ಥ ಕೊಟ್ಟಿರುವ ಕೊಡುತ್ತಿರುವ ಒಂದು ಮಹಾಗುಣವನ್ನು ಇಲ್ಲಿ ಮೊದಲು ವಿವೇಚಿಸುವುದು ಯುಕ್ತವಾಗಿದೆ. ಅದೇ ಶ್ರೀರಾಮಚಂದ್ರನ ಅದ್ಭುತ ತ್ಯಾಗಶಕ್ತಿ.
ತ್ಯಾಗದಿಂದಲೇ ಅಮೃತ ಪದವಿ, ತ್ಯಾಗೇನೈಕೆ ಅಮೃತತ್ವ ಮಾನಶುಹು, ಭೋಗದಿಂದಲ್ಲ ಎಂಬುದು ವೇದದ ಜೀವದರ್ಶನ. ಭಾರತೀಯರ ಜೀವನಕ್ಕೆ ಕೊಟ್ಟ ದಿಕ್ಕು ಇದೇ. ನಾನು ಜಗತ್ತಿಗೆ ಇತರರಿಗೆ ಸೇವೆ ಮಾಡಿ ಧನ್ಯನಾಗಲು ಹುಟ್ಟಿದ್ದೇನೆ ಎಂಬುದೇ ಭಾರತೀಯರ ಜೀವನ ಅರ್ಥೈಕೆಯ ದೃಷ್ಟಿ. ಜಗತ್ತೆಲ್ಲ ಇರುವುದು, ಇತರರೆಲ್ಲರ ಇರುವುದು ನನ್ನ ಸುಖದ ಸಲುವಾಗಿ ಎಂಬುದು ಪಶ್ಚಿಮದವರ, ಭೋಗಿಗಳ, ಹಿಂಸಕರ, ಶೋಷಕರ, ಸಾಮ್ರಾಜ್ಯದಾಹ ಹಿಡಿದವರ, ದಬ್ಬಾಳಿಕೆಕೋರರ, ದಂಡಯಾತ್ರಾ ಧುರೀಣರ ದೃಷ್ಟಿ. ಈ ದೃಷ್ಟಿಯನ್ನು ವೇದ ಪುರುಷ ಯಜ್ಞವೆಂದು ಕರೆದ. ಅರ್ಪಣೆಯಿಲ್ಲದೆ ಜೀವನದ ಮುನ್ನಡೆ ಸಾಧ್ಯವಿಲ್ಲ ಎಂಬುದು ಯಜ್ಞ ಶಬ್ದದ ವಿಶಾಲಾರ್ಥ. ಆತ್ಮಾರ್ಪಣೆ ಈ ಯಜ್ಞಗಳಲ್ಲಿ ಉನ್ನತೋನ್ನತವಾದುದೆಂದು ಯಜುರ್ವೇದದ ಕೊನೆಯ ಮಂತ್ರವೇ ಬಾಯಿ ಬಿಟ್ಟು ಹೇಳಿ ಆತ್ಮತ್ಯಾಗ ರೂಪದ ಯಜ್ಞಕ್ಕೆ ಆತ್ಮನೇ ಯಜಮಾನನೆಂದು, ಶ್ರದ್ಧೆಯೇ ಅವನ ಪತ್ನಿಯೆಂದು, ಇಲ್ಲಿ ಅರ್ಪಿತವಾಗುವ ಪಶುವೇ ಕೋಪವೆಂದು, ಹೃದಯವೇ ಯೂಪಸ್ತಂಭವೆಂದು, ಈ ಯಜ್ಞಕ್ಕೆ ಮರಣವೇ ಅವಭೃತವೆಂದು ಇಡೀ ಜೀವನವನ್ನೇ ಯಜ್ಞದ ರೂಪಕದಲ್ಲಿ ವರ್ಣಿಸಿಯೂ ವೈದಿಕರಿಗೇ ತಿಳಿಯಲಿಲ್ಲ. ಈ ಮಹಾರ್ಥವನ್ನು ಆಚರಿಸಿ ತೋರಿಸಿ ವೇದದ ಹೃದಯವನ್ನು ಪುನಃ ಪ್ರತಿಷ್ಠಾಪಿಸಲೆಂದೇ ವೇದವೇದ್ಯನಾದ ಪರಮಪುರುಷನೇ ರಾಮನಾಗಿ ಇಳಿದು ಬಂದನೆಂದು ರಾಮಾಯಣ ಸ್ತುತಿಯ ಶ್ಲೋಕವೊಂದು ಹೇಳುತ್ತದೆ. ಶ್ರೀರಾಮ ಹುಟ್ಟಿದ್ದೇ ತ್ಯಾಗದ ಮಹಿಮೆಯನ್ನು ಘೋಷಿಸಲು. ಕಾಳಿದಾಸ ಹೇಳುತ್ತಾನೆ, ಶ್ರೀರಾಮ ಮಾತ್ರವಲ್ಲ, ಅವನ ಹಿಂದಿನ ಎಲ್ಲ ರಘುವಂಶದ ಅರಸರ ಮಹೋನ್ನತ ಧ್ಯೇಯವೂ ಇದೇ ಆಗಿತ್ತು ಎಂದು. ತ್ಯಾಗಾಯ ಸಂಭೃತಾರ್ಥಾನಾಂ ಸತ್ಯಾಯ ಮಿತಭಾಷಿಣಾಂ ಯಶಸೇ ವಿಜಿಗೀಷೂಣಾಂ ಯೋಗ್ಯಾನಂತೆ ತನುತ್ಯಜಾಂ. ರಘುವಂಶದ ಒಂದನೇ ಶ್ಲೋಕ. ಈ ದೊರೆಗಳು ಅರ್ಥ ಸಂಚಯ ಮಾಡುತ್ತಿದ್ದುದೆಲ್ಲ ತ್ಯಾಗಕ್ಕಾಗಿಯೇ ಹೊರತು ತಮಗಾಗಿ ಅಲ್ಲ. ಕಡಿಮೆ ಮಾತು ಆಡುತ್ತಿದ್ದುದೇಕೆಂದರೆ ಸತ್ಯವನ್ನೇ ನುಡಿಯಲು ಮಾತ್ರ. ಹೆಚ್ಚು ಮಾತಿನ ನಮ್ಮ ರಾಜಕಾರಣಿಗಳು ಆಡುವುದೇನೇನೆಂದು ವಿವರಿಸಬೇಕಿಲ್ಲವಷ್ಟೇ. ವಿಜಯ ಯಾತ್ರೆ ಹೊರಡುತ್ತಿದ್ದುದು ರಾಜ್ಯದಾಹದಿಂದ, ಹಿಂಸಾವೃತ್ತಿಯಿಂದ ಅಲ್ಲ, ಕೀರ್ತಿಯನ್ನು ಎತ್ತಿ ಹಿಡಿಯಲು. ತಮಗೆ ತಾವಾಗಿಯೇ ಯೋಗ ಮಾರ್ಗದಲ್ಲಿ ಪ್ರಾಣ ಬಿಡುತ್ತಿದ್ದರೆ ಹೊರತು ದುರ್ಮರಣಗಳಲ್ಲೋ ಜನರಿಂದ ಛೀ ಥೂ ಹಾಕಿಸಿಕೊಂಡೋ ಅಲ್ಲ ಎಂದು ಅರ್ಥ. ಅರಸು ಪದವಿ, ಆಡಳಿತ ಪೀಠ, ಧರ್ಮ ಸಂರಕ್ಷಣೆಯ ಹೊಣೆ ಹೊತ್ತ ಧರ್ಮ ಪ್ರಭುವಿನ ತ್ಯಾಗಕ್ಷೇತ್ರ ಮಾತ್ರ. ಅದು ಸ್ವವೈಭವೀಕರಣದ ಭೋಗದ ಸ್ಥಾನವಲ್ಲ ಎಂದು ತೋರಿಸಿಕೊಟ್ಟ ಮಹಾಪ್ರಭು ಶ್ರೀರಾಮಚಂದ್ರ. ಲೌಕಿಕದ ದೃಷ್ಟಿಯಲ್ಲಿ ಅವನೆಷ್ಟು ಸುಖಪಟ್ಟ ಇಗೋ ನೋಡಿ. ಹದಿಮೂರು ವರ್ಷವಿದ್ದಾಗಲೇ ವಿಶ್ವಾಮಿತ್ರರನ್ನು ಹಿಂಬಾಲಿಸಿ ಮುನಿ ಬಾಲಕನಾಗಿ ಕೊಂಚ ದಿನ ಕಠಿಣ ವೃಕ್ಷಾಶ್ರಮದಲ್ಲಿ ಜೀವನದಲ್ಲಿರುತ್ತಾ ತಂದೆ ಬಿಟ್ಟಗಲಲು ಅಳುಕಿ ಕಣ್ಣೀರಿಟ್ಟರೂ ಆ ಮುನಿಯನ್ನು ಹಿಂಬಾಲಿಸಿ ತನ್ನ ಸೇವೆ ಸಜ್ಜನರಿಗೆ ಇದೆ ಎಂದು ತೋರಿಸಿದ. ಸೀತಾದೇವಿಯ ಕೈ ಹಿಡಿಯುವ ಸಂದರ್ಭ ಆಕಸ್ಮಿಕವೇ ಆಯಿತು. ತಂದೆ ತಾಯಿಯರಿಗೂ ತನಗೂ ಗುರುಗಳಿಗೂ ಸೂಚನೆಯಿಲ್ಲದೆ ನಡೆದೇ ಹೋಯಿತು. ಅದು ತಂದೆ ಒಪ್ಪಿದ ಹೆಣ್ಣು, ದಾರಾ ಪಿತೃಕೃತ ಇತಿ ಬಾಲಕಾಂಡದ ಎಪ್ಪತ್ತೇಳು ಎಪ್ಪತ್ತೆಂಟನೇ ಶ್ಲೋಕ ಎಂಬ ವಿಶೇಷ ಕಾರಣವೂ ಇತ್ತು. ಆ ಹೆಣ್ಣು ಸುಂದರಿಯೂ ಗುಣವಂತೆಯೂ ರಾಜರ್ಷಿ ಪುತ್ರಿಯೂ ತನ್ನನ್ನು ಆಂತರ್ಯ ಪ್ರೀತಿಯಿಂದ ಮೆಚ್ಚಿದವಳೂ ಆದದ್ದು ಬೇರೆ ಮಾತು. ಒಂದು ವೇಳೆ ಈ ಸ್ವಯಂವರ ಕಾಲದಲ್ಲೇ ಕೈಕೇಯಿಯೋ ಭರತನೋ ಈ ಕನ್ಯೆ ಭರತನಿಗಿರಲಿ ಎಂಬ ಅಭಿಪ್ರಾಯ ಹೊಂದಿದ್ದರೆ ಬಾಯಿ ಬಿಟ್ಟು ಹೇಳದಿದ್ದರೂ ಇಂಗಿತವರಿತೇ ರಾಮ ಅವಳನ್ನು ತಮ್ಮನಿಗೆ ಬಿಡುತ್ತಿದ್ದನೆಂದು ಅವನೇ ಹೇಳುವ ಮಾತಿನ ಸರಿಯಾದ ಅರ್ಥವನ್ನು ನಾಳಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.